ಆತ್ಮೀಯ ಸ್ಪರ್ಧಾ ಮಿತ್ರರೇ, ಬಹುಭುಜಾಕೃತಿ ಎಂಬ ಅಧ್ಯಾಯವನ್ನು ನೋಡ್ತಾ ಇದ್ದೇವೆ. ಈ ಅಧ್ಯಾಯವು ಹಲವು ಪ್ರಶ್ನೆ ಏನು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಂದಿರುವಂಥದ್ದು. TET paper 1, paper 2ನಲ್ಲಿ ಕೇಳಿದಾನ, SDA, FDAಯಲ್ಲಿ ಕೇಳಿದಾನ, RRBಯಲ್ಲಿ ಕೇಳಿದಾನ, ಹಾಗೆ GPSTR ಮತ್ತು HSTRಯಲ್ಲೂ ಕೇಳಿದಾನ. ಇಲ್ಲಿ ಒಂದು ಅಧ್ಯಾಯ ಬಹುಭುಜಾಕೃತಿ. ಒಂದು ಸಮತಲದಲ್ಲಿ ಏಕರೇಖಾಗತವಲ್ಲದ ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ರೇಖಾಖಂಡಗಳು ಅವುಗಳ ಅಂತ್ಯ ಬಿಂದುಗಳಲ್ಲಿ ಸಂಧಿಸಿದಾಗ ಉಂಟಾಗುವಂತಹ ಆಕೃತಿಯನ್ನು ಬಹುಭುಜಾಕೃತಿ ಅಂತ ಕರಿತಾ ಇದ್ದಾವೆ. ಇದರರ್ಥ ಎಷ್ಟು ಸಿಂಪಲ್ ಆಗಿ ಹೇಳಬೇಕು ಅಂದರೆ, ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಬಾಹುಗಳನ್ನು ಹೊಂದಿರುವ ಆಕೃತಿಗಳು ಬಹುಭುಜಾಕೃತಿ ಹೋಗ್ತಾ ಇದ್ದಾವೆ. ಉದಾಹರಣೆಗೆ ತ್ರಿಭುಜ, ಚತುರ್ಭುಜ, ಪಂಚಭುಜ, ಅಷ್ಟಭುಜ, ನವಭುಜ ಹೀಗೆ ಹೋಗ್ತಾ ಇರ್ತಾವೆ. ಹಾಗೆ ಇದರಲ್ಲಿ ಎರಡು ವಿಧ, ಒಂದು ನಿಯಮಿತ ಬಹುಭುಜಾಕೃತಿ, ಇನ್ನೊಂದು ಅನಿಯಮಿತ ಬಹುಭುಜಾಕೃತಿ. ಸೊ ನಿಯಮಿತ ಬಹುಭುಜಾಕೃತಿ ಅಂದರೆ ಇಷ್ಟೇ ರೀ. ಏನಪ್ಪ ಅಂದ್ರೆ ಬಹುಭುಜಾಕೃತಿಯ ಬಾಹುಗಳ ಅಳತೆ ಸಮನಾಗಿರಬೇಕು ಮತ್ತು ಬಹುಭುಜಾಕೃತಿಯ ಒಳಕೋನಗಳ ಅಳತೆ ಕೂಡ ಸಮನಾಗಿತ್ತು ಅಂದರೆ ಅದನ್ನು ನಿಯಮಿತ ಬಹುಭುಜಾಕೃತಿ ಅಂತ ಕರಿತಾ ಇದ್ದಾವೆ. ಅನಿಯಮಿತ ಬಹುಭುಜಾಕೃತಿ ಅಂದರೆ ಇಲ್ಲಿ ಬಾಹುಗಳ ಅಳತೆ ಸಮನಾಗಿರ್ಬೇಕಂತೇನು ರೂಲ್ ಇಲ್ಲ ಮತ್ತು ಒಳಕೋನಗಳು ಸಮ ಇರಬೇಕಂತೇನು ರೂಲ್ ಇಲ್ಲ. ಸೊ ಅಂತಹವುಗಳನ್ನು ಅನಿಯಮಿತ ಬಹುಭುಜಾಕೃತಿ ಅಂತ ಕರಿತಾ ಇದ್ದಾವೆ. ಸೊ ನಿಯಮಿತ ಬಹುಭುಜಾಕೃತಿಗಳಲ್ಲಿ ನಾವು ಮೊದಲನೇದು ತ್ರಿಭುಜ ಅಂದೇವಿ. ಆ ತ್ರಿಭುಜಗಳಲ್ಲಿ ಹಲವು ವಿಧಗಳದಾವ. ಆದರೆ ಅದರಲ್ಲಿ ಯಾವುದಪ್ಪ ಅಂದರೆ ಸಮಬಾಹು ತ್ರಿಭುಜ ಬಹುಭುಜಾಕೃತಿಯ ಮೊದಲ ಉದಾಹರಣೆ. ಯಾವುದು? ನಿಯಮಿತ ಬಹುಭುಜಾಕೃತಿ. ಇನ್ನು ಅದಾದಮೇಲೆ ನಿಯಮಿತ ಬಹುಭುಜಾಕೃತಿ ಚತುರ್ಭುಜದಲ್ಲಿ ಯಾವುದು ಬರ್ತದೆ ಅಂದರೆ ಚೌಕ ಅಂತ ಬರ್ತಾ ಇದೆ. ನೆಕ್ಸ್ಟ್ ನಿಯಮಿತ ಪಂಚಭುಜ, ನಿಯಮಿತ ಅಷ್ಟಭುಜ, ನಿಯಮಿತ ಹಾಗೆ ಬರ್ತಾ ಇದ್ದಾವೆ. ಇನ್ನು ಇವುಗಳಲ್ಲಿನ ಕೆಲವು ಅಂಶಗಳನ್ನು ಒಳಗೊಂಡಿರುವಂತಹದ್ದು ಯಾವುದಪ್ಪ ಅಂದ್ರೆ ಅಂತರ್ವಕ್ರ ಬಹುಭುಜಾಕೃತಿ ಅಂತ ಹೋಗ್ತಾ ಇದ್ದಾವೆ. ಅಂತರ್ವಕ್ರ ಬಹುಭುಜಾಕೃತಿ ಅಂದರೆ ಇಷ್ಟೇ ರೀ, ಬಹುಭುಜಾಕೃತಿಯಲ್ಲಿ ಯಾವುದಾದ್ರೂ ಒಂದು ಕೋನವು 180 ಡಿಗ್ರಿಗಿಂತ ಹೆಚ್ಚಾಗಿರಬೇಕು ಅಥವಾ ಸರಳಾಧಿಕ ಕೋನವಾಗಿರಬೇಕು. 180 ಡಿಗ್ರಿಗಿಂತ ಹೆಚ್ಚು, 360 ಡಿಗ್ರಿಗಿಂತ ಕಡಿಮೆ. ಸೊ ಇಲ್ಲಿ ಕೋನವನ್ನು ಗುರುತಿಸಿದೆ ನೋಡ್ರಿ, ಇದು ಏನೈತಪ್ಪ ಅಂದರೆ ಸರಳಾಧಿಕ ಕೋನ. ಸೊ ಈ ರೀತಿ ಇರುವಂತಹ ಆಕೃತಿಗಳನ್ನು ನಾವೇನು ಕರಿತಾ ಇದ್ದೇವೆ ಅಂದರೆ ಯಾವುದಾದ್ರೂ ಒಂದು ಕೋನ ಏನು 180 ಡಿಗ್ರಿಗಿಂತ ಹೆಚ್ಚಿರಬೇಕು. ನೆಕ್ಸ್ಟ್ ಅದಾದಮೇಲೆ ಬಹಿರ್ವಕ್ರ ಬಹುಭುಜಾಕೃತಿ ಅಂತ ಬರ್ತಾ ಇದೆ. ಇಲ್ಲಿ ಯಾವುದೇ ಒಂದು ಕೋನವೂ ಕೂಡ ಸರಳಾಧಿಕ ಕೋನ ಆಗುವುದಿಲ್ಲ, ಅಂದರೆ 180 ಡಿಗ್ರಿಗಿಂತ ಹೆಚ್ಚಾಗುವುದಿಲ್ಲ, ಅವು 180 ಡಿಗ್ರಿಗಿಂತ ಕಡಿಮೆ ಇರ್ತಾ ಇದ್ದಾವ. ಅಂಥದಕ್ಕೆ ನಾವು ಬಹಿರ್ವಕ್ರ ಬಹುಭುಜಾಕೃತಿ ಅಂತ ಕರಿತಾ ಇದ್ದಾವ. ಇನ್ನು ಬಹಿರ್ವಕ್ರ ಬಹುಭುಜಾಕೃತಿಯನ್ನು ನಾವು ನೋಡಿದ್ದೇವೆ. ನೆಕ್ಸ್ಟ್ ನಿಯಮಿತ ಬಹುಭುಜಾಕೃತಿಗಳು ಅಥವಾ ಬಹುಭುಜಾಕೃತಿಗಳಷ್ಟು ಅಂದ್ರೂ ಬರ್ತಾ ಇದೆ, ಅದ್ರಾಗೇನು ತಪ್ಪಿಲ್ಲ. ಇಲ್ಲಿ ಬಹುಭುಜಾಕೃತಿಯಲ್ಲಿ ತ್ರಿಭುಜಗಳ ಸಂಖ್ಯೆ ಕಂಡುಹಿಡಿದಂಗ ಅವ ಹೇಳ್ತಾನೆ ನೋಡ್ರಿ, ಒಂದು ಎನ್ ಬಾಹುಗಳನ್ನು ಹೊಂದಿರುವ ಬಹುಭುಜಾಕೃತಿಯಲ್ಲಿ ಸಾಧ್ಯವಾದಷ್ಟು ಒಂದೇ ಒಂದು ಶೃಂಗದಿಂದ, ಅಂದರೆ ಒಂದೇ ಶೃಂಗ ಬಿಂದುವಿನಿಂದ ಎಳಿಬೇಕು. ಏನು ಕರ್ಣಗಳನ್ನು ಒಂದೇ ಒಂದು ಶೃಂಗದಿಂದ ಎಳೆದಾಗ, ಎಲ್ಲಿ ಒಂದೇ ಒಂದು ಶೃಂಗದಿಂದ ಕರ್ಣಗಳನ್ನು ಎಳೆದಾಗ, ಇಲ್ಲಿ ಬರಬೇಕಾಗಿದ್ದರೆ ಸ್ವಲ್ಪ ಏನು ಕರ್ಣಗಳು n-2 ತ್ರಿಭುಜಗಳನ್ನು ಉಂಟು ಮಾಡುತ್ತದೆ. ಎಕ್ಸಾಂಪಲ್ ನೋಡೋಣ ನೋಡ್ರಿ. ಪಂಚಭುಜ ಇದೆ, A B C D E. ಇಲ್ಲಿ ಸಿ ಬಿಂದುವಿನಿಂದ ನಾನು ಏನು ಮಾಡಿದ್ದೀನಿ, ಕರ್ಣಗಳನ್ನು ಎಳೆದಿದ್ದೇನೆ. ಹಾಗಾದರೆ ಪಂಚಭುಜದಲ್ಲಿ ಎಷ್ಟು ತ್ರಿಭುಜಗಳಾಗ್ತಾವ ಅಂದ್ರೆ n-2 ಸೂತ್ರ ಗೊತ್ತೈತಿ. ಎನ್ ಅಂದರೆ ಬಾಹುಗಳ ಸಂಖ್ಯೆ -2 ಮಾಡಿದಾಗ 3 ತ್ರಿಭುಜಗಳು. ಹಾಗೆ ಇಲ್ಲಿ ಎಷ್ಟದಾವ, 6 ಬಾಹುಗಳದಾವ. ಬಾಹುಗಳ ಸಂಖ್ಯೆ 6, 2 ಕಳೆದೇವು ಅಂದರೆ ಎಷ್ಟು, 4. ಹಾಗಾದರೆ ಎಷ್ಟು ತ್ರಿಭುಜಗಳು, 4, 1 2 3 4. ಹಾಗೆ ಚತುರ್ಭುಜ ಇದೆ, ಅಲ್ಲಿ ಬಾಹುಗಳ ಸಂಖ್ಯೆ 4, ಅದರಲ್ಲಿ 2 ಕಳೆದ್ರೆ 2 ತ್ರಿಭುಜ. ಸೊ ಎಷ್ಟು ತ್ರಿಭುಜಗಳದಾವ, 2 ತ್ರಿಭುಜ. ಇದು ಎದಕ್ಕೆ ಹೆಲ್ಪ್ ಆಗ್ತದಪ್ಪ ಅಂದರೆ ಒಳಕೋನಗಳ ಮೊತ್ತ ಪ್ರಶ್ನೆ ಕೇಳ್ತಿರ್ತಾನೆ ರೀ. ಹಾಗಾದರೆ ಇಲ್ಲಿ ಹೇಳ್ತಾನೆ ನೋಡ್ರಿ, ಬಹುಭುಜಾಕೃತಿಯಲ್ಲಿ n-2 ತ್ರಿಭುಜಗಳು ಉಂಟಾಗುವ ಫಲಿತಾಂಶದಿಂದ ಎನ್ ಬಹುಭುಜಾಕೃತಿಯ ಎಲ್ಲ ಒಳಕೋನಗಳ ಮೊತ್ತ ಕಂಡುಹಿಡಿಯಬಹುದು. ಭಾಳ ಸಿಂಪಲ್ ನೋಡ್ರಿ. ಒಂದು ತ್ರಿಭುಜ ಅಂದ್ರೆ 180 ಡಿಗ್ರಿ ಐತಿ, ಕರೆಕ್ಟ್ರಾ? ಇಲ್ಲಿ ತ್ರಿಭುಜಗಳು ಎಷ್ಟದಾವ, 3 ಅದಾವ. 183, 18 3 54. ಸೊ ಪಂಚಭುಜದ ಒಳಕೋನಗಳ ಮೊತ್ತ ಅಂದರೆ ಇಲ್ಲಿ ಉಂಟಾಗುವ ಕೋನಗಳ ಮೊತ್ತರೇ 180 ಇಂಟು 3 ಮಾಡಿದಾಗ 540. ಹಾಗೆ 6 ಭುಜ ಅದಾವ, ತ್ರಿಭುಜದ ಒಳಕೋನಗಳ ಮೊತ್ತ 180. 4 ತ್ರಿಭುಜಗಳದಾವ, 720. ನೆಕ್ಸ್ಟ್ 4 ಭುಜ ಅದಾವ, 2 ತ್ರಿಭುಜ ಅದಾವ. ಒಂದು ತ್ರಿಭುಜದ ಒಳಕೋನಗಳ ಮೊತ್ತ 180, 2 ತ್ರಿಭುಜದ್ದು 360. ಈ ರೀತಿಯಾಗೂ ಕೂಡ ನಾವು ಸರಳವಾಗಿ ಬಹುಭುಜಾಕೃತಿಯ ಒಳಕೋನಗಳನ್ನು ಕಂಡುಹಿಡಿಬೋದು. ಎಸ್, ನೆಕ್ಸ್ಟ್ ನೋಡಿ, ಚತುರ್ಭುಜದಲ್ಲಿ ತ್ರಿಭುಜಗಳ ಸಂಖ್ಯೆ ಎಷ್ಟು, 2. ಪಂಚಭುಜದಲ್ಲಿ 3. ನವಭುಜ ಅಂದರೆ 9 - 2 ಅಂದರೆ 7 ತ್ರಿಭುಜಗಳು. ಷಡ್ಭುಜ ಇದರಲ್ಲಿ ಕೂಡ ಷಡ್ ಅಂದರೆ 6 - 2 = 4 ತ್ರಿಭುಜಗಳು. ಈ ರೀತಿಯಾಗಿ ನಾವು ತ್ರಿಭುಜಗಳನ್ನು ನೋಡ್ಬೋದು. ಇನ್ ನೆಕ್ಸ್ಟ್ ಮುಂದುವರೆದಂಥ ಎನ್ ಬಾಹುವುಳ್ಳ ಬಹುಭುಜಾಕೃತಿಯ ಒಳಕೋನಗಳ ಮೊತ್ತ ನಾವು ಈಗಾಗಲೇ ನೋಡಿದ್ದೇವೆ, ಆದರೆ ಇಲ್ಲಿ ಸೂತ್ರದ ವಿಧಾನದಿಂದ ನೋಡಬೇಕು. ಏನು 2n - 4 into 90, ಈ ಸೂತ್ರ ಆದರೂ ಅಪ್ಲೈ ಮಾಡ್ಕೋಬೋದು. ಸರ್ ಬ್ಯಾಡ್ರಿ ಅಂದರೆ n - 2 into 180 ಅಥವಾ n - 2 into pi. ಇದರ ಪೈ ಅಂದರೆ ನಾವು ವೃತ್ತದಲ್ಲಿ ಹೋದರೆ 22 ಒಳಾಂಶ ಹೋಗ್ತೇವೆ, ಕೋನದಲ್ಲಿ 180 ಹೋಗ್ತೇವೆ. ಈ ರೀತಿ ಎರಡು ವಿಧದ ಸೂತ್ರದ ಉಪಯೋಗಿಸಿ ನಾವು ಒಳಕೋನಗಳನ್ನು ಕಂಡುಹಿಡಿಬೋದು. ನೆಕ್ಸ್ಟ್ ಸ್ವಲ್ಪ ನಿಯಮಿತ ಅಂತ ಬರೋಣ. ಯಾಕಪ್ಪ ಅಂದರೆ ನಿಯಮಿತ ಬಹುಭುಜಾಕೃತಿ ಜಾಸ್ತಿ ಕೇಳ್ತಾ ಇರ್ತಾನೆ. ನಿಯಮಿತ ಬಹುಭುಜಾಕೃತಿಯ ಪ್ರತಿ ಒಳಕೋನದ ಅಳತೆ n - 2 divided by n into 180. ಈ ಸೂತ್ರವನ್ನು ಅಪ್ಲೈ ಮಾಡ್ಕೊಂಡ್ ಕಿಶಿಂದ ನಾವು ನಿಯಮಿತ ಬಹುಭುಜಾಕೃತಿಯ ಪ್ರತಿ ಒಳಕೋನದ ಅಳತೆ ಕಂಡುಹಿಡಿಬೋದು. ನೆಕ್ಸ್ಟ್ ಅದಾದಮೇಲೆ ಎನ್ ನಿಯಮಿತ ಬಹುಭುಜಾಕೃತಿಯ ಪ್ರತಿ ಒಳಕೋನವು ಮತ್ತು ಹೊರಕೋನಗಳು ಸಮನಾಗಿರ್ತದ. ನಿಯಮಿತ ಬಹುಭುಜಾಕೃತಿಯಲ್ಲಿ ಒಳಕೋನ ಅಷ್ಟೇ ಅಲ್ರಿ, ಹೊರಕೋನನು ಸಮನಾಗಿರ್ತಾ ಇದೆ. ನೆಕ್ಸ್ಟ್ ಯಾವುದೇ ಬಹುಭುಜಾಕೃತಿಯ ಹೊರಕೋನಗಳ ಮೊತ್ತ 360 ಡಿಗ್ರಿಗೆ ಸಮ. ಸರ್ ತ್ರಿಭುಜ ತಗೊಳ್ರಿ, ಚತುರ್ಭುಜ ತಗೊಳ್ರಿ, ಪಂಚಭುಜ ತಗೊಳ್ರಿ, ಅಷ್ಟಭುಜ ತಗೊಳ್ರಿ, ನವಭುಜ ತಗೊಳ್ರಿ, ಬೇಕಾದ ತಗೊಳ್ರಿ, ಅದರ ಹೊರಕೋನಗಳ ಮೊತ್ತ 360 ಡಿಗ್ರಿ. ನೆಕ್ಸ್ಟ್ ಅದಾದಮೇಲೆ ಬಹುಭುಜಾಕೃತಿಯ ಒಳಕೋನ ಮತ್ತು ಹೊರಕೋನಗಳ ಮೊತ್ತ 180 ಡಿಗ್ರಿ ಸಮ. ಹೊರಕೋನ ಮತ್ತು ಒಳಕೋನಗಳ ಮೊತ್ತ, ಒಳಕೋನವನ್ನು ಇಂಟೀರಿಯರ್ ಆ್ಯಂಗಲ್ ಅಂತೀವಿ, ಹೊರಕೋನವನ್ನು ಎಕ್ಸ್ಟೀರಿಯರ್ ಆ್ಯಂಗಲ್ ಅಂತ ಕರಿತಾ ಇದ್ದೇವೆ. ಅಂದರೆ I plus E equal to 180 degree ಅಂತ ಕರಿಬೋದು. ಹಾಗೆ ಹೊರಕೋನ ಕೊಟ್ಟಾಗ ಬಾಹುಗಳ ಸಂಖ್ಯೆ ಹೊರಕೋನ ಕಂಡುಹಿಡಿಬೇಕು. ಬಾಹುಗಳ ಸಂಖ್ಯೆ ಕೊಟ್ಟಾಗ 360 ಬಾಗಲೇ ಎನ್. ಇನ್ನು ಹೊರಕೋನ ಕೊಟ್ಟು ಬಾಹುಗಳ ಸಂಖ್ಯೆ ಕಂಡುಹಿಡಿ ಅಂದರೆ 360 ಬಾಗಲೇ ಇ. ನೆಕ್ಸ್ಟ್ ನಿಯಮಿತ ಬಹುಭುಜಾಕೃತಿಯ ಕರ್ಣಗಳ ಸಂಖ್ಯೆಯನ್ನು ನಾವು ನೋಡಬೇಕು. ಎಸ್ ಸೂತ್ರ ನೋಡ್ರಿ, n n minus 3 divided by 2, n n minus 3 divided by 3. So example ನೋಡಿದಾಗ ತ್ರಿಭುಜ ತಗೊಳ್ಳೋಣ. ಎನ್ 3 3 ಇಂಟು ಎನ್ ಅಂದರೆ 3 ಮೈನಸ್ 3 ಬಾಗಲೇ 2, 3 ಇಂಟು ಮೂರಲ್ಲಿ 3 ಅಂದರೆ 0 ಬಾಗಲೇ 2, 0 ಬಾಗಲೇ 2 ಅಂದರೆ ವ್ಯಾಲ್ಯೂ is 0, ಅಂದರೆ ಯಾವುದೇ ಕರ್ಣಗಳನ್ನ ರಚನೆ ಇಲ್ಲ. ಇನ್ನು ಎನ್ ಈಕ್ವಲ್ ಟು 4 ಚತುರ್ಭುಜ ತಗೊಳಕತ್ತಿದ್ದೇವೆ. 4 ಇಂಟು ಎನ್ ಅಂದರೆ 4 ಮೈನಸ್ 3 ಅಂದರೆ 1 ಉಳಿತು, 1 ಬಾಗಲೇ 2. ಸೊ 2 ಒಂದೇ 2 ಎರಡಲೇ. ಸೊ ಎಷ್ಟು ತ್ರಿಭುಜಗಳು? 2 ತ್ರಿಭುಜಗಳು. ಇನ್ನು ಎನ್ ಈಕ್ವಲ್ ಟು 6 ತಗೊಳ್ಳೋಣ.
6, 6ರಲ್ಲಿ 3 ಹೋದರೆ 3 ಭಾಗಲೆ 2, 2 ಒಂದಲೇ 2 ಮೂರಲೆ 3 ಮೂರಲೆ 9 ಕರ್ಣಗಳು. ಸೊ ಈ ರೀತಿಯಾಗಿ ಕರ್ಣಗಳನ್ನು ನಾವು ಕಂಡುಹಿಡಿಯಬಹುದಾಗಿದೆ. 12 ಬಾಹುಗಳನ್ನು ಹೊಂದಿರುವ ಒಂದು ನಿಯಮಿತ ಬಹುಭುಜಾಕೃತಿಯ ಒಂದು ಒಳಕೋನದ ಅಳತೆ ಕಂಡುಹಿಡಿಯಿರಿ. ನೋಡ್ರಿ, 12 ಬಾಹು ಅದಾವ. ಸೊ ತ್ರಿಭುಜದ ಒಳಕೋನದ ಅಳತೆ, ಸಾರಿ, ಬಹುಭುಜಾಕೃತಿಯ ಒಳಕೋನದ ಅಳತೆ ಕಂಡುಹಿಡಿಯುವಂಥ ಸೂತ್ರವನ್ನು ನಮ್ಗೆ ಗೊತ್ತಿದೆ. ಏನು? N minus 2 divided by n. ಹಾಗಾದರೆ ಇಂಟು ಎಷ್ಟೈತಪ್ಪ ಅಂದ್ರೆ 180 ಡಿಗ್ರಿ. ಎನ್ ಬಾಹುಗಳ ಸಂಖ್ಯೆ 12, 12ರಲ್ಲಿ 2 ಹೋದರೆ 10 ಬಾಗಲೇ 12 ಇಂಟು 180. 12 ಒಂದಲೇ 12 ಒಂದಲೇ 6 ಉಳಿತು, 12 ಐದಲೇ 60, 100 ಸಾರಿ 10 ಇಂಟು 15 ಮಾಡಿದ್ರೆ ಎಷ್ಟಾಯ್ತು ರೀ? 150. ಹಾಗಾದರೆ ಒಳಕೋನದ ಅಳತೆ 150 ಡಿಗ್ರಿ. ಸೊ ಇನ್ನೊಂದು ವಿಧಾನ ನೋಡ್ಬೋದು. ಏನು? 12 ಏನದಾವ ರೀ? ಬಾಹು ಅದಾವ. ಸೊ ಅದರಲ್ಲಿ 2 ಕಳಿನ ಎಷ್ಟು ತ್ರಿಭುಜಗಳು ಉಂಟಾಕಾವ? 10 ತ್ರಿಭುಜ ಉಂಟಾಗ್ತಾವ. ಇನ್ನು ಒಂದು ತ್ರಿಭುಜದಷ್ಟು 180 ಡಿಗ್ರಿ ಆಯಿತು. ಇನ್ನು ಬಾಹುಗಳ ಸಂಖ್ಯೆ ಎಷ್ಟು ಕೋನ ಅದಾವ? 12 ಕೋನ ಉಂಟಾಗ್ತಾವ. 12 ಒಂದಲೇ 12 15ಲೇ. ಸೊ 110 ಇಂಟು 15 150. ಹೀಗೂ ಮಾಡ್ಬೋದು. ನೆಕ್ಸ್ಟ್, ಒಂದು ನಿಯಮಿತ ಬಹುಭುಜಾಕೃತಿಯ ಪ್ರತಿಯೊಂದು ಒಳಕೋನವು 135 ಡಿಗ್ರಿ ಆದರೆ ಬಾಹುಗಳ ಸಂಖ್ಯೆ. ಒಂದು ಸರಳ ವಿಧಾನ ನೋಡ್ರಿ. ಒಳಕೋನ ಪ್ಲಸ್ ಹೊರಕೋನ ಈಕ್ವಲ್ ಟು 180 ಡಿಗ್ರಿ. ಹಾಗಾದರೆ ಹೊರಕೋನ ಈಕ್ವಲ್ ಟು 180 ಮೈನಸ್ 135. ಸೊ ಎಷ್ಟು ಡಿಗ್ರಿ ಉಳೀತ? 45. ಹಾಗಾದರೆ ಬಾಹುಗಳ ಸಂಖ್ಯೆ ಈಕ್ವಲ್ ಟು 360 ಭಾಗಲೇ ಹೊರಕೋನದ ಅಳತೆ. 45 ಒಂದಲೇ 45 ಎಂಟ್ಲೆ. ಸೊ ಎನ್ ಈಕ್ವಲ್ ಟು ಎಷ್ಟು ಬಂತು? 8. ಇನ್ನು ಅಥವಾ ಇನ್ನೊಂದು ವಿಧಾನವನ್ನು ನಾವು ನೋಡ್ಬೋದು, ಅನುಸರಿಸ್ಬೋದು. ಏನು ನಾವು ಏನು ಕೊಟ್ಟಾನ್ರಿ? ಒಳಕೋನದ ಅಳತೆ ಕೊಟ್ಟಿದ್ದಾನೆ. ಹಾಗಾದರೆ ಬಾಹುಗಳ ಸಂಖ್ಯೆ ಕಂಡುಹಿಡಿಯಬಹುದು. ಹೇಗೆ? 135 equal to n minus 2 divided by n equal to 180. ಓರೆ ಗುಣಾಕಾರ ಮಾಡೋಣ. 135 ಎನ್ ಆಗುತ್ತೆ ಈಕ್ವಲ್ ಟು 180 into N 180 N minus 360 degree.
ಮೈನಸ್ 360 ಕಳ್ಸಂದ್ರೆ ಪ್ಲಸ್ 360 ಆಗುತ್ತೆ. 180 ಎನ್ ಪ್ಲಸ್ 135 ಕಡೆ ಬಂದರೆ 135 ಆಗುತ್ತೆ. 36 360 ಈಕ್ವಲ್ ಟು ಎಷ್ಟು ಉಳಿಯುತ್ತೆ? 45 ಎನ್. 45 ಒಂದಲೇ 45 ಎಂಟ್ಲೆ. ಸೊ 8 ಈಕ್ವಲ್ ಟು ಎನ್. ಎರಡು ರೀತಿ ಬಿಡಿಸ್ಬೋದು. ನೆಕ್ಸ್ಟ್, ಒಂದು ನಿಯಮಿತ ಬಹುಭುಜಾಕೃತಿಯ ಎಲ್ಲ ಒಳಕೋನಗಳ ಮೊತ್ತ 3240 ಆಗಿದ್ದರೆ ಬಾಹುಗಳ ಸಂಖ್ಯೆ ಕಂಡುಹಿಡಿಯಿರಿ. ನೋಡ್ರಿ, ಮೊತ್ತ ಕಂಡುಹಿಡಿಯುವಂಥ ಸೂತ್ರ ಗೊತ್ತಾಯಿತು ಅಂದ್ರೆ ನಾವು ಕಂಡುಹಿಡ್ಬೋದು. ಏನು ಮೊತ್ತ ಕಂಡುಹಿಡಿಯುವಂಥ ಸೂತ್ರ ಗೊತ್ತಿರ್ಬೇಕ್ರಿ. ಏನಪ್ಪ ಅಂದ್ರೆ n - 2 into 180. So 3240 ಗುಣಾಕಾರ 180 ಕಡೆ ಬಂದರೆ ಭಾಗಾಕಾರ 180 ಈಕ್ವಲ್ ಟು n - 2 ಆಯಿತು. ಈ 0 ಈ 0 18 ಒಂದಲೇ 18 ಒಂದಲೇ 18 18 324. 18 ಮೈನಸ್ 2 ಕಡೆ ಬಂದರೆ ಪ್ಲಸ್ 2 ಎನ್ ಈಕ್ವಲ್ ಟು ಎಷ್ಟು? 20. ನೆಕ್ಸ್ಟ್, ಒಂದು ಬಹುಭುಜಾಕೃತಿಯ ಎಲ್ಲ ಒಳಕೋನಗಳ ಮೊತ್ತವು 6 ಸರಳ ಕೋನಗಳಾಗಿದ್ದರೆ ಬಾಹುಗಳ ಸಂಖ್ಯೆ. ನೋಡ್ರಿ, 6 ಇಂಟು ಸರಳ ಕೋನ ಅಂದ್ರೆ 180. ಹಾಗಾದರೆ 0 8 6 48, 4 ಉಳಿತು, 6 1 6 4 10, 1 ಎಷ್ಟಾಯ್ತಪ್ಪ ಅಂದ್ರೆ 1080 ಒಳಕೋನಗಳ ಮೊತ್ತ ಆಯಿತು. ಹಾಗಾದರೆ ನಮಗೆ ಬಾಹುಗಳ ಸಂಖ್ಯೆ ಬೇಕಾಗ್ಯಾವ. 1080 equal to n - 2 into 180. 1080 ಭಾಗಲೆ 180 equal to n - 2. ಈ 0 ಈ 0 18 ಒಂದಲೇ 18 ಆರಲೆ 6 ಮೈನಸ್ 2 ಕಡೆ ಬಂದರೆ ಪ್ಲಸ್ 2 equal to n. N equal to 6 plus 2 ಅಂದರೆ ಎಷ್ಟಾಯಿತು? 8. ಸೊ ಬಾಹುಗಳ ಸಂಖ್ಯೆ 8. ಈ ರೀತಿ ಸಮಸ್ಯೆಗಳನ್ನು ಕೇಳ್ತಿರ್ತಾನೆ ರೀ. ಸೊ ಮುಂದೆ ಇದರ ಮೇಲೆ ಇನ್ನೊಂದಿಷ್ಟು ಸಮಸ್ಯೆಯನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಅವಧಿ ಮುಗಿಸ್ತಾ ಇದ್ದೇನೆ.